ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಹೊನ್ನೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಐದು ಪಾಯಿಂಟ್ ನಾಲ್ಕು ಲಕ್ಷ ರು ನಿವ್ವಳ ಲಾಭ ಗಳಿಸಿದೆ. ಹೊನ್ನೂರು ಗ್ರಾಮದ ಹಾಲು ಉತ್ಪಾದಕರ ಸಂಘದ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಯಶಸ್ವಿಯಾಗಿ ನೆರವೇರಿತು. ತಾಲೂಕಿನ ಹೊನ್ನೂರು ಗ್ರಾಮದ ಉತ್ಪಾದಕರ ಸಹಕಾರ ಸಂಘದ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮವನ್ನು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಡಿ ರೇವಣ್ಣ ಅವರು ಉದ್ಘಾಟಿಸಿ ಮಾತನಾಡಿದರು. ರೈತರು ಗುಣಮಟ್ಟದ ಹಾಲು ಸರಬರಾಜು ಮಾಡುವ ಮೂಲಕ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿ ಸಾಧ್ಯ. ಇದರಿಂದ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಕೃಷಿಯೊಂದಿಗೆ ಉಪಕಸುಬಾಗಿ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆಯಂತಹ ಉಪಕಸುಬುಗಳನ್ನ ರೂಢಿಸ್ಕೋಬೇಕು ಅಂತ ಸಲಹೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ರಾಜಶೇಖರ್ ವಾರ್ಷಿಕ ವರದಿಯನ್ನ ಮಂಡಿಸಿ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐದು ಪಾಯಿಂಟ್ ನಾಲ್ಕು ಲಕ್ಷ ನಿವ್ವಳ ಲಾಭ ಲಾಭ ಗಳಿಸಿದ್ದು, ಕಳೆದ ಸಾಲಿನ ಲಾಭದಲ್ಲಿ ಒಂದು ಪಾಯಿಂಟ್ ತೊಂಬತ್ತೊಂದು ಲಕ್ಷ ರು ಬೋನಸ್ ಅನ್ನ ವಿತರಣೆ ಮಾಡಲಾಗಿದೆ ಅಂತ ತಿಳಿಸಿದರು. ನಂತರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅತಿ ಹೆಚ್ಚು ಹಾಲು ಪೂರೈಸಿದ ಉತ್ಪಾದಕರಿಗೆ ಇದೇ ವೇಳೆ ಬಹುಮಾನವನ್ನ ನೀಡಿ ಗೌರವಿಸಲಾಯಿತು. ವಾರ್ಷಿಕ ಮಹಾಸಭೆಯಲ್ಲಿ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿ ರಾಜು, ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಡಿ ರೇವಣ್ಣ, ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ರಾಜಶೇಖರ್, ಸಂಘದ ಉಪಾಧ್ಯಕ್ಷರಾದ ಎಚ್ಎಸ್ ರಾಜಪ್ಪ, ಸಂಘದ ನಿರ್ದೇಶಕರುಗಳಾದ M Nanjundaiah, H S Gurulingappa, Ramaiah B G Nagaraju, H N Basavaraju, Siddaraju, Nanjundaiah B, Puttabasamma, Nagamma ಹಾಗೂ ಹಾಲು ಪರಿವೀಕ್ಷಕ ಎಸ್ ಮಹದೇವಸ್ವಾಮಿ, ಎನ್ ಪ್ರಕಾಶ್, ರಾಜೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಚ್ಆರ್ ಕುಮಾರಸ್ವಾಮಿ, ಯಜಮಾನ ಮಲ್ಲಯ್ಯ, ಸಿದ್ದಶೆಟ್ಟಿ ಹಾಗೂ ಹಾಲು ಉತ್ಪಾದಕ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಎಂಟನೇದಾಗಿ ಮೂರನೇ ದರ್ಜೆ ಎಂ ಎನ್ ನಟರಾಜು ಮಾಡಲಾಗುತ್ತದೆ. ಈ ಸಭೆಯಲ್ಲಿ ಇವರು ಮೂರು ಜನಕ್ಕೆ ಬೋನಸ್ ಅನ್ನ ವಿತರಣೆ ಮಾಡಿ ಉಳಿದ ಸದಸ್ಯರೆಲ್ಲರೂ ಕೂಡ ನಾಳೆ ಬೆಳಿಗ್ಗೆ ಕಾರ್ಯಕ್ರಮ ಪರಿಶೀಲಿಸಿ ಅಂಗೀಕರಿಸುವ ವಿಚಾರ. ಇಪ್ಪತ್ನಾಲ್ಕನೇ ಸಾಲಿಗೆ ಎಂಟು ಲಕ್ಷದ ಎಪ್ಪತ್ತ ಎಂಬತ್ತೇಳು ಲಕ್ಷದ ಎಪ್ಪತ್ ಎಂಬತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ ಹಾಲು ಖರೀದಿ ಮಾಡಿದ್ವಿ. ಪಶು ಆಹಾರ ಹನ್ನೆರಡು ಲಕ್ಷದ ನಲವತ್ತೊಂಬತ್ತು ಸಾವಿರದ ಐನೂರ ನಲವತ್ತೈದು ರೂಪಾಯಿ ಪಶು ಆಹಾರ ಖರೀದಿ ಮಾಡಿದ್ವಿ. ಖನಿಜ ಮಿಶ್ರಣ ನಾಲ್ಕು ಸಾವಿರ, ಬಿತ್ತನೆ ಗೊಬ್ಬರ ಖರೀದಿ ಮಾಡಿರೋದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ. ಹಾಗೆ ಹಾಲು ಮಾರಾಟ, ಸ್ಥಳೀಯ ಹಾಲು ಮಾರಾಟ ಮೂವತ್ತು ಲಕ್ಷ ಹನ್ನೆರಡು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ. ಮಾದರಿ ಹಾಲು ಮಾರಾಟ ಐವತ್ತೆಂಟು ಸಾವಿರದ ನಾನ್ನೂರ ಮೂವತ್ನಾಲ್ಕು ರೂಪಾಯಿ. ಖನಿಜ ಮಿಶ್ರಣ ಒಂದು ಕೋಟಿ ತೊಂಬತ್ತೇಳು ಲಕ್ಷದ ಆರು ಸಾವಿರದ ನೂರ ಎಪ್ಪತ್ತಾರು ರೂಪಾಯಿ ಖರೀದಿ ಮಾಡಿ ಮಾರಾಟ ಮಾಡಿ ಅದರಲ್ಲಿ ವ್ಯಾಪಾರ ಲಾಭ ಎಂಟು ಲಕ್ಷದ ತೊಂಬತ್ತೆಂಟು ಸಾವಿರದ ಆರುನೂರ ಎಪ್ಪತ್ಮೂರು ರೂಪಾಯಿ ಇಪ್ಪತ್ತಾರು ಪೈಸಾ.
ಹಸಿರು ಕ್ರಾಂತಿ ಮಾಡಿದ್ರೆ ಇದು ನಮ್ಮ ಪಶುಪಾಲನೆ ಇಲಾಖೆಗೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿ ಅದನ್ನ ಮುಂದೂಡಕ್ ಮಾಡಿದ್ರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಮಾಡಿದ್ರು. ಅದು ಈಗೆಲ್ಲ ನಮ್ಮ ಈ ಕರ್ನಾಟಕದಲ್ಲಿ ಹದಿನಾಲ್ಕು ಜಿಲ್ಲಾ ಹಾಲು ಒಕ್ಕೂಟಗಳಲ್ಲಿ ಭಾರತದಾದ್ಯಂತ ವಿಸ್ತರಿಸಿತು. ಇದು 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 ಒಂದು ವಿಚಾರ. ನಾನು ಆರ್ನೂರು ರೂಪಾಯಿ ಆರ್ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ವರ್ಷಕ್ಕೆ ಇನ್ಸೂರೆನ್ಸ್ ಮಾಡಬೇಕು. ಅಕಸ್ಮಾತ್ ನೀವು ಎಪ್ಪತ್ತು ಸಾವಿರ ಕೊಟ್ಟು ಹಸು ತಗೊಂಡಿರ್ತೀರ ಅಂತ ಇಟ್ಕೊಳ್ಳಿ, ಆ ಎಪ್ಪತ್ತು ಸಾವಿರ ರೂಪಾಯಿಗೆ ಹದಿನೈದು ಪರ್ಸೆಂಟ್ ಕಟ್ ಮಾಡ್ತಾರೆ. ಎಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ಒಂದು ಹದಿನೈದು ಸಾವಿರ ಇಟ್ಟು ನೀವು ನಲವತ್ತು ದಿನದೊಳಗಡೆ ಅಮೌಂಟ್ ಬರಬೇಕು, ಆ ರೀತಿ ಕೊಡ್ತಾರೆ. ಈಗ ಏನ್ ಮಾಡಿದ್ದಾರೆ ಅಂತಂದ್ರೆ ಒಂದು ರಾಸುಗೆ ಸಾವಿರದ ಇನ್ನೂರು ರೂಪಾಯಿ ಮಾಡಿ ಮೂರು ವರ್ಷ ಮಾಡಕ್ಕೆ ಸ್ಕೀಮ್ ನಡೀತಾ ಇದೆ. ಇದನ್ನ ಬಂದ ತಕ್ಷಣ ನಾವು ಎಲ್ಲ ವಿಚಾರ ಹೇಳ್ತೀವಿ ರಾಜಶೇಖರ್ ಅವರಿಗೆ, ಬೋರ್ಡ್ಗೆ ಹಾಕ್ತಾರೆ. ದಯವಿಟ್ಟು ಅದು ಮಾಡ್ತೀವಿ. ಯಾಕಂದ್ರೆ ನೀವು ಹಾಲು ಕೊಡ್ತೀರಾ, ಓಕೆ, ಈಗ ಇನ್ವೆಸ್ಟ್ ಮಾಡ್ಬಿಟ್ಟಿದ್ರ ಹಸು ಅದೇನಾದ್ರು ಬೈ ಹೆಚ್ಚು ಕಮ್ಮಿ ಆಯ್ತು ಅಂದಾಗ ನೀವು ತರ ಈಗ ಎಪ್ಪತ್ತು ಸಾವಿರ ಒಂದ್ ಲಕ್ಷ ಒಂದೂವರೆ ಲಕ್ಷ ಈ ತರ ಕೊಟ್ಟು ತಗೊಂಡಿರ್ತೀರ ಹಸುಗಳಿಗೆ, ಎಲ್ಲಿಂದ ಇದು ಮಾಡ್ತೀರಾ? ಆ ಒಂದು ಅದು ಅದರಲ್ಲಿ ನೀವು ಕಟ್ಟಬೇಕಾಗಿರೋದು ಐನೂರ ಅರವತ್ತು ರೂಪಾಯಿಂದ ಆರ್ನೂರ ಆರ್ನೂರು ರೂಪಾಯಿ ಕಟ್ಟಬೇಕು. ನೀವು ಒಕ್ಕೂಟ ಅರ್ಧ ಕಟ್ಟುತ್ತೆ. ಅದೇ ರೀತಿ ಉತ್ಪಾದಕರಿಗೆ ಇನ್ಸೂರೆನ್ಸ್ ಮಾಡ್ತಾರೆ. ಇನ್ಸೂರೆನ್ಸ್ ಇನ್ನೂರ ಐವತ್ತು ರೂಪಾಯಿ ನೀವು ಕೊಟ್ರೆ.
ಆಹಾರ ಕೊಡುವಂತ ಎಲ್ಲರೂ ನೀವು ತಿಳ್ಕೊಂಡಿದ್ದೀರಿ. ನೀವು ಯಾರು ಇಲ್ಲಿ ಹೊಸಬರೆಲ್ಲ ಅಲ್ಲದೆ, ಆದ್ರಿಂದ ನಮ್ಮ ಸಂಘ ವರ್ಷ ವರ್ಷನೂ ಲಾಭ ಹೋಯ್ತಾ ಇದೆ. ಇನ್ನೂ ಹೆಚ್ಚಿನ ಲಾಭ ಬರೋ ರೀತಿ ತಾವು ರೈತರು ಉತ್ತಮ ಹಾಲನ್ನ ನಮ್ಮ ಡೈರಿಗೆ ಹಾಕಿ ಇನ್ನೂ ಜಾಸ್ತಿ ಲಾಭ ಬರೋಂತ ಮಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಹಾಗೆ ಇನ್ಸೂರೆನ್ಸ್ ನಾವು ಟಾಮ್ ಟಾಮ್ ಹಾಕಿ ಸಾಸ್ತೀವಿ ಪ್ರತಿ ವರ್ಷನೂ. ಆ ಟೈಮ್ ಕೆಲವರು ಆ ಕೆಲಸ ಈ ಕೆಲಸ ಅಂತ ಹೊಂಟೋಯ್ತಿದ್ದೀರಿ, ಆಮೇಲೆ ಬರ್ತೀರಿ ಹದಿನೈದು ಜನ ಇಪ್ಪತ್ತು ಜನ ಆಮೇಲೆ ನಾವು ಊರ್ಲಿಲ್ಲ ಅಂತ ಅವ್ರು ಲಿಸ್ಟ್ ಮಾಡಿ ಎಲ್ಲ ಕಳಿಸ್ಬಿಟ್ಟಿರ್ತಾರೆ ಅಧಿಕಾರಿಗಳು. ಆಗ ಮಧ್ಯಂತರ ಸೇರ್ಸಕ್ಕಾಗಲ್ಲ. ನೀವು ಪ್ರೈವೇಟಾಗೆ ಮಾಡಿಸ್ಬೇಕಾಯ್ತದೆ. ಪ್ರೈವೇಟಾಗಿ ಮಾಡಿಸ್ಬೇಕು ಅಂದ್ರೆ ನಿಮಗೆ ಜಾಸ್ತಿ ಖರ್ಚಾಯ್ತದೆ. ಅದಕ್ಕೆ ಒಂದು ನಿಯಮ ಇರುತ್ತೆ, ಇಷ್ಟು ದಿನದಲ್ಲಿ ಮಾಡಬೇಕು ಅಂತ. ಅದರಿಂದ ನಾವು ಟಾಮ್ ಹಾಕಿಸಿದಾಗ ಬಂದು ಎಲ್ಲರೂ ತಪ್ಪದೆ ಹಾಕಿಸ್ತೀವಿ. ಎಷ್ಟೋ ಜನ ಇನ್ಸೂರೆನ್ಸ್ಗಳಲ್ಲಿ ಕ್ಲೈಮ್ ಆಗಿದೆ, ಅವ್ರೆಲ್ಲ ತಗೊಂಡಿದ್ದಾರೆ. ಈಗ ಒಂದ್ ಜನ ಮೂರ್ ಜನ ನಮ್ಮಲ್ಲಿ ರೈತರು ತೀರ್ಕೊಂಡಿದ್ದಾರೆ. ಅವ್ರು ಇನ್ನೂ ಇಬ್ರು ರೆಕಾರ್ಡಿಂಗ್ ತಂದು ಕೊಟ್ಟಿಲ್ಲ, ಹೇಳ್ತಾನೆ ಇದೀವಿ. ಒಬ್ರು ತಂದು ಕೊಟ್ರೆ ಇಬ್ರು ಕೊಟ್ರೆ ತೊಂದರೆ ಕಳಿಸ್ಬಿಟ್ಟು ಬೇಗ ಬರ್ತದೆ. ಕೆಲವು ಇನ್ಸೂರೆನ್ಸ್ ಸ್ವಲ್ಪ ವಿಳಂಬ ಹೋಗಲ್ಲ, ಸ್ವಲ್ಪ ಅಲ್ಲಿ ಯಶಸ್ವಿಯಾಗಿ ನಡೆಯೋಕ್ಕೆ ಅವಕಾಶ ಮಾಡಿಕೊಡಿ. ಈ ಈ ಒಂದು ಕಟ್ಟಡ ನಿರ್ಮಾಣ ಆಗಕ್ಕೆ ನಿಮ್ಗಳ ಸಹಕಾರನೇ ಮುಖ್ಯ. ಅದರಿಂದ ಇನ್ನೂ ಇದು ಮೇಲ್ಕು ನಾವು ಮಾಡಬೇಕು ಅಂತ ಗ್ರ್ಯಾಂಟ್ ಹಾಕ್ಸಿದ್ದೀವಿ, ಇನ್ನೂ ಒಂದು ಮನಸ್ಸಿಗೆ ಮಾಡ್ತೀವಿ ಅಂತ ಹೇಳ್ತಾ, ಈಗ ನಮ್ಮ ಅಧ್ಯಕ್ಷರು ಬಂದಿಲ್ಲ. ಬಂದಿದ್ರೆ ನಾವು ಏನೇ ಕೇಳಬೇಕಾಗಿತ್ತು, ಬಿ ಎಂ ಸಿ ಕೇಂದ್ರ ಮಾಡ್ಕೊಡಿ ಅಂತ ಕೇಳಬೇಕಾಗಿತ್ತು. ಕಾರಣಾಂತರದಿಂದ ಅವ್ರು ಬರಲಿಲ್ಲ. ಬಂದ್ರೆ ಬಿಲ್ಡಿಂಗ್ ಕಟ್ಟೋದಕ್ಕೂ ಸಾರ್ಥಕ, ಬಿ ಎಂ ಸಿ ಕೇಂದ್ರ ಅಂತ ಡೈರಿಗಳಿಂದ ಹಾಲು ತಗೊಂಡ್ಬಂದು ಶೇಖರಿಸಿ ಅದನ್ನ ಕಳಿಸ್ಕೊಡೋ ಥರ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ. ನೋಡೋಣ, ಇನ್ನೂ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಸುಮ್ಮನೆ ಬಿಲ್ಡಿಂಗ್ ಬಂಡವಾಳ ಹಾಕ್ಬಿಟ್ಟು ಇರೋದು ಬೇಡ, ಏನಾದ್ರು ಒಂದು ಇದಾಗಲಿ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವಕಾಶ ಆದ್ರೆ ಮಾಡ್ತೀವಿ. ಇಲ್ಲಿ ನೀವೆಲ್ಲ ಬಂದು ಈ ಈ ಸಭೆ ಯಶಸ್ವಿ ಮಾಡೋದಕ್ಕೆ ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.